ಏನು ದೊಡ್ಡಪ್ಪ, ನಮ್ಮನೆ ಗಂಟ ಬಂದ್ಬಿಟ್ಟಿದ್ದೀರಾ? ಏನು ಸಮಾಚಾರ?
ಹಾಂ, ನಿಮ್ಮ ಕೊಟ್ಟು ಮಾತಾಡ್ಬೇಕಾಗಿತ್ತು ಕಣವ, ಅದಕ್ಕೆ ಬಂದೆ. ಏಕೆ ಬರಂಗಿಲ್ವ ನಾನು?
ಅಲ್ಲ ಭಾವನವರೇ, ಬರಬೇಡಿ ಅಂತ ಹೇಳಿದ್ವ ನಾವು? ಯಾವಾಗಲೂ ಬರ್ತಿರ್ಲಿಲ್ಲ, ಇವಾಗ ಬಂದಿದ್ದೀರಲ್ಲ ಅಂತ ಕೇಳಿದ್ಲು ನನ್ನ ಮಗಳು. ಅದು ದೊಡ್ಡಪ್ಪ.
ಬರೋ ಟೈಮ್ ಬರಬೇಕಲ್ಲವ, ಬರೋ ಟೈಮ್ ಬರಬೇಕು, ಆಗಲ್ವಾ? ಟೈಮ್ ಬರ್ದನೆಯ ಅದೇ ಹೆಂಗೆ ಬಂದ್ಬಿಡಕ್ಕದು?
ದೊಡ್ಡಪ್ಪ, ಏನು ಹೇಳ್ತಾ ಇದ್ದೀರಾ ನೀವು? ನೀವು ಹೇಳೋದು ಸ್ವಲ್ಪ ಅರ್ಥನೇ ಆಗ್ತಾ ಇಲ್ವಲ್ಲ.
ನೋಡಿ, ಸುತ್ತಿ ಬಳಸಿ ಹಿಂದು ಮುಂದೆ ಮಾತಾಡೋಕೆ ನನಗೆ ಬರೋಕಿಲ್ಲ. ನಾನು ಹೋಗಿ ಎಲ್ಲನೂ ದಾಖಲಾತಿ ಎಲ್ಲ ತೆಗ್ದೀವಿ, ಸರಿಯಾ? ಎಲ್ಲ ತೆಗ್ಸಿ ನೋಡ್ಬೇಕಾದ್ರೆ ಈ ಮನೆ ಜಾಗ, ಈ ಮನೆ ಎಲ್ಲ ನನ್ನ ಹೆಸ್ರಲ್ಲಿ ಇರೋದು, ಆಯಿತಾ? ಅದಕ್ಕೆಯ ದಯವಿಟ್ಟು ಒಳ್ಳೆ ರೀತಿಲಿ ಹೇಳ್ತಾವ್ನಿ, ಮನೆ ಖಾಲಿ ಮಾಡಿ.
ಅಲ್ಲ ಬಾವ, ಏನು ಹೇಳ್ತಾ ಇದ್ದೀರಾ ನೀವು? ನಾವೇನಕ್ಕೆ ಮನೆ ಖಾಲಿ ಮಾಡಲಿ? ಇದೊಳ್ಳೆ ಸರಿ ಆಯ್ತಲ್ಲ? ನಿಮ್ಗೆ ಎಷ್ಟು ಅಧಿಕಾರ ಇದೆಯೋ ಅಷ್ಟು ಅಧಿಕಾರ ನಮಗಿದೆ. ನಮಗೆ ಈ ಮನೆ ಕಟ್ಟಿರೋದು ನನ್ನ ಗಂಡ ಮತ್ತೆ ನಾನು. ಇದೇ ನಿಂಗೆ ಹೇಳ್ತಾ ಇದ್ದೀರಾ ನೀವು? ಜಾಗ ನಿಮ್ಮ ಹೆಸರಲ್ಲಿದೆ, ಒಟ್ಟಿಗಿದೆ ಅಂದ್ಬಿಟ್ಟು ನೀವು ಮಾಡ್ತಿರೋದನ್ನೇ ಮೋಸ ತಾನೆ ನೀವು. ಅದೆಲ್ಲ ಗೊತ್ತಿಲ್ಲ ಬಾವ.
ನೋಡವ, ಈ ಜಾಗವ ನಾನೇ ತಗೊಂಡಿದ್ದು, ನಾನು ಸ್ವಂತ ದುಡ್ಡಲ್ಲಿ ತಗೊಂಡಿದ್ದ ಜಾಗ. ಏನೋ ನನ್ನ ತಮ್ಮ ಕಟ್ಕೊಳ್ಳಿ ಚೆನ್ನಾಗಿರಲಿ ಅಂತವ ನಾನು ಆಸೆ ಮಾಡಿದೆ. ಆದರೆ ನೀವು ನಿಯತ್ತಿಲ್ ನಾಯಿಗಳಂಗೆ ಮಗಳು ಮದುವೆ ಕರೀನಿಲ್ಲ, ಯಾವ್ದಾರು ಒಂದು ಕಷ್ಟ ಸುಖಕ್ಕೆ ಕರೀನಿಲ್ಲ, ಯಾವ್ದಕ್ಕೂ ಕರೀನಿಲ್ಲ. ಆಳು ಬಿದ್ದು ಹೋಲಿ ನನ್ನ ತಮ್ಮನ ರಚ್ಕಟ್ಟಾಗಿ ನೋಡ್ಕೊತಿದ್ದ ನೀನು. ಅಡುಗೆ ಮಾಡಿ ಇಕ್ತಾನೆ ಇಕ್ತಾನೆ ನನ್ನ ತಮ್ಮ ಕೊರ್ಗಿ ಕೊರ್ಗಿ ಸತ್ನಲ್ಲ, ಕಣ್ಣಾರ ನೋಡ್ಬಿಟ್ಟು ಇವತ್ತು ನಾನು ಹೆಂಗೆ ನನ್ನ ಮನೆ ಬಿಟ್ಕೊಡಕ್ಕದು? ಯಾವುದೇ ಕಾರಣಕ್ಕೂ ಇಲ್ಲ. ಈ ಮನೆ ನಂದು, ನಂಗೆ ಸೇರ್ತಕ್ತು. ಒಳ್ಳೆ ರೀತಿಲಿ ನೀವೇ ಖಾಲಿ ಮಾಡ್ಕೊಂಡು ಹೋದಿರೋ, ಇಲ್ಲ ಪೊಲೀಸ್ನವ್ರು ಕರೆಸಿ ಎಲ್ದಿ ಬಿತ್ತಿ ಬೀದಿ ಬಿಸಾಕ್ಬೇಕು.
ನೋಡಿ ದೊಡ್ಡಪ್ಪ, ನಾವೇನು ದಡ್ಡ್ರಲ್ಲ, ನಮಗೂ ಎಲ್ಲ ತಿಳುವಳಿಕೆ ಇದೆ ನಮಗೆ. ನಮ್ಮೇನು ದಡ್ಡರು ಅಂತ ತಿಳ್ಕೊಂಡಿದ್ದೀರಾ ನೀವು? ನಾವೇನು ದಡ್ರಲ್ಲ ನಾವು. ಯಾವ ಥರ ಏನು ಕಾನೂನು ಏನು ಅಂತ ನಮ್ಗೆ ಗೊತ್ತು. ಈ ಮನೆ ಕಟ್ಟಿರೋದು ನಾವು, ಇಡೀ ಊರು ಜನತೆ ಗೊತ್ತಿದ್ದು ನಮ್ಮನೆ ಅಂತ.
ನೋಡು, ಮನೆಯ ಇನ್ನೊಬ್ರು ಜಾಗದಲ್ಲಿ ಕಟ್ಕೊಟ್ಬಿಟ್ರೆ ನಿನಗೆ ಕೊಟ್ಬಿಟ್ಟಾರ, ಮುಖ ಹೋಗವ ನೀನು ಕಟ್ಟಿರೋದು ನಾನು ನೋಡಿವಿ ಅಂದ್ಬಿಟ್ಟು. ಅವೆಲ್ಲ ನಂತ ಗಾಂಚಾಲಿಗಳು ಆಡ್ಬೇಡಿ ನೀವು. ನಿಮ್ಮ ಗಾಂಚಾಲಿಗಳ ತೋರರ್ ಕೊಟ್ಟು ತೋರಿ, ನಮ್ಗೆ ಕೊಟ್ಟು ತೋರ್ಬೇಡ ನೀನು. ಹೇಳ್ತೀನಿ ಕೇಳ್ಕೊಬಿಡು ಮಗ, ಅವೆಲ್ಲ ಆಟಗಳ ನಂತ ಆಡನೇ ಬೇಡಿ ನೀವು ಅಂತ ಹೇಳ್ತಿಲ್ಲ ನಾನು.
ಅಯ್ಯೋ, ಇದೊಳ್ಳೆ ಸರಿ ಐತಲ್ಲ ಬಾಬಾ, ಏನು ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ ಕಣ್ ಬಾಬಾ, ಸ್ವಲ್ಪ ಬುದ್ಧಿ ಅನ್ನೋದಿಲ್ವ ನಿಮಗೆ? ಹಿಂಗೆ ಮಾತಾಡ್ತಿರಲ್ಲ, ಬೇಜಾರು ಆಗಲ್ವಾ? ನಾವು ಕಟ್ಕೊಂಡಿರೋ ಮನೆಗೆ ಹೆಂಗ್ ಬಂದ್ಬಿಡ್ತೀರಾ? ಭಗವಂತ ಮೆಚ್ಚುತ್ತಾನೆ ನಿಮ್ಮನ್ನ.
ನಿನ್ನ ಮೆಚ್ಚಿಸ್ತಾನೆ ಬಿಡು, ನಿನ್ನ ಮೆಚ್ಚುತ್ತಾನೆ ಭಾಳ ಕಣವ. ನನ್ನ ತಮ್ಮನ ಕುಟ್ಟೆ ನೀನು ಓಡ್ ಬಂದವಳು ನೆನಪೈತಾನೆ. ನಾವೇನು ಬೇಕು ಅಂತವ ಬಂದು ನಿಮ್ಮನ್ನು ಮದುವೆ ಮಾಡ್ಕೊಂಡಿದ್ದಲ್ಲ ನಾವು. ಓಲಿ ಅತ್ತಾಗೆ ಬಿಡು, ಅತ್ತಾಗೆ ಪ್ರೀತಿಸ್ಕ ಬಂದ್ಬಿಟ್ಲು ಅಂದ್ಬಿಟ್ಟು ಓಲಿ ಅಂದ್ಬಿಟ್ಟು ನಾವು ಜಾಗ ಕೊಟ್ಟು ಮನೆ ಕಟ್ಕೊಳಕ್ಕೆ ಕೊಟ್ಟು ನಮ್ಮ ಅವ್ವ ಅಪ್ಪನಿಗೆ ಇಟ್ಟಾಗ್ತಾ? ನಮ್ಮ ಅವ್ವ ಅಪ್ಪನ ಒಂದು ಸತ್ಯಮ್ಮವ ಅಂತ ಪ್ರೀತಿಯಿಂದ ನೋಡ್ಕೊಂಡೆ, ಇಲ್ಲ ನಮ್ಮ ಅತ್ತಂಗೆ ಕರೆದು ಭಾವನಿಸ್ತಾ ನೀನು? ಏನು ಮಾಡಿದ್ಯಾ ನೀನು? ಇಂಥದ್ದು ಮಾಡಿನೇನು? ಅದೆಲ್ಲ ಗೊತ್ತಿಲ್ಲ ನನಗೆ. ಹಿಂದ್ಲುದು ಮುಂದ್ಲುದು ನಾನು ಯಾವುದು ಬೇಡಕನವ ನನಗೆ. ನಾನು ಅದ್ರ ಬಗ್ಗೆ ಮಾತಾಡೋಕ್ಕೂ ಇಲ್ಲ. ಏನಪ್ಪ ಅಂದರೆ ಮನೆ ನನ್ನ ಹೆಸರಲ್ಲದೆ ಮನೆ ಖಾಲಿ ಮಾಡಿ, ಇಲ್ವಾ ಯಾವ ಥರ ಖಾಲಿ ಮಾಡಿಸ್ಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು.
ನಮಗೂ ಕಾನೂನು ಗೊತ್ತಿದೆ ದೊಡ್ಡಪ್ಪ. ಇಷ್ಟು ವರ್ಷ ನಾವು ಈ ಮನೇಲಿ ವಾಸವಾಗಿರೋದ ಎಲ್ಲ ನೋಡಿದ್ದಾರೆ. ಅದು ನಮ್ಗೆ ಗೊತ್ತು ನಮಗೆ ಯಾವ ಥರ ಇರಬೇಕು ಅಂತ. ಅದೇನು ಕೋರ್ಟ್ ಮುಖಾಂತರನೇ ಆಗಲಿ ಬಿಡಿ, ನಾವಂತೂ ಮನೆ ಖಾಲಿ ಮಾಡಲ್ಲ. ಅದೇನು ಮಾಡಬೇಕು ಅನ್ಕೊಂಡಿದ್ರೆ ನೀವು ಮಾಡಿ.
ಆಯಿತು ಬಿಡು, ಏನೋ ಓಲಿ ಅತ್ತಾಗೆ ಚೇಪಪ್ಪ ಕೋರ್ಟು ಕಚೇರಿ ಅಂತ ಅಲಿಸ್ಬಾರ್ದು, ಲಾಯರು ಪಾಯರ್ಗೆ ಪೀಚ್ ಕಟ್ಟಕ್ಕೆ ದುಡ್ಡಿರೋ ಕೆಲವು ಪರದಾಡ್ತಾರೆ ಅಂತ ನಾನು ಬಂದು ಒಳ್ಳೆ ರೀತಿಲಿ ಹೇಳಿದೆ. ನನ್ನ ಮಾತು ನೀನು ಕೇಳ್ದೋದ್ಮೇಲೆ ನಾನೇನು ಮಾಡೋಂಗಿರೋದು? ಹೋಯ್ತೀನಿ, ಕಾನೂನು ರೀತಿಯಲ್ಲೇ ಬರ್ತೀನಿ ಬಿಡು, ನನಗೂ ಒಳ್ಳೇದೆಯಾ. ಕಾನೂನು ರೀತಿಯಲ್ಲೇ ಬರ್ತೀನಿ. ನಿಮ್ಮ ಹೆಸರಲ್ಲಿ ಏನು ದಾಖಲಾತಿ ಇದಾವೆ ನೀವು ತೋರಿಸಿ, ಈ ಮನೇಲಿ ಹೆಸರು ನನ್ನ ಹೆಸರಲ್ಲಿರೋವು ನಾನು ದಾಖಲಾತಿ ತೋರಿಸ್ತೀನಿ. ಯಾವಾಗ ಕೋರ್ಟೇ ತೀರ್ಮಾನ ಮಾಡಲಿ ಬಿಡು. ಅದಕ್ಕೇನು ಅದಕ್ಕೇನು ಅದಕ್ಕೆಲ್ಲ ಭಯಪಡೋ ಮಗನೇರ ನಾನು ಬಿಡು. ಯಾವ ಥರ ಕಾನೂನು ರೀತಿಲಿ ತಗೋಬೇಕು ತಗೊಳಕ್ಕೆ ಗೊತ್ತು.
ಅಲ್ಲ ದೊಡ್ಡಪ್ಪ, ನಿಮಗೂ ಮಕ್ಕಳಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ಸ್ವಲ್ಪ ಅರ್ಥ ಮಾಡ್ಕೊಂಡು ಜೀವನ ಮಾಡೋದು ಕಲೀರಿ ದೊಡ್ಡಪ್ಪ. ಇವಾಗಿದ್ದವ್ರು ಇವಾಗಿರಲ್ಲ. ಏನು ಏನು ಸತ್ತಾಗ ಯಾರು ಏನು ಒತ್ಕೊಂಡು ಹೋಗಲ್ಲ ದೊಡ್ಡಪ್ಪ. ನೀವು ತಿಳುವಳ್ಕಸ್ತ್ರು, ನಿಮಗೇನು ದಡ್ರಲ್ಲ ನೀವು, ನಿಮಗೆ ಬುದ್ಧಿಯರಷ್ಟು ದೊಡ್ಡವಳು ನಾನಲ್ಲ. ನಿಮಗೆ ಗೊತ್ತಲ್ಲ ದೊಡ್ಡಪ್ಪ ಇವತ್ತೊಂದು ಪ್ರಪಂಚ ಯಾವ ಥರ ಇದೆ ಅಂತ. ಈಗಿದ್ದವ್ರು ನನ್ಗಳಿಗಿರಲ್ಲ. ಸಂಬಂಧಗಳನ್ನ ಹಾಳು ಮಾಡ್ಕೋಬಾರ್ದು ದೊಡ್ಡಪ್ಪ. ಸಂಬಂಧಗಳನ್ನ ಯಾವತ್ತೂ ಉಳಿಸ್ಕೊಳ್ಳೋದು ಕಲಿಬೇಕು ಹೊರತು ಹಾಳು ಮಾಡ್ಕೊಳ್ಳೋದಲ್ಲ. ನಾವು ಯಾವತ್ತೂ ನಿಮ್ಮನ್ನ ದೂರ ತಳ್ಳಿಲ್ಲ ದೊಡ್ಡಪ್ಪ, ನೀವೇ ನಮ್ಮನ್ನ ದೂರ ತಳ್ಳಿದ್ದು. ಯಾವತ್ತೂ ಒಂದು ಸಂಬಂಧನ ಹಾಳು ಮಾಡ್ಕೊಳಕ್ಕೆ ನೋಡಬಾರ್ದು, ಅದನ್ನ ಸರಿಗೂಡಿಸ್ಕೊಂಡು ಸರಿದೂಗಿಸ್ಕೊಂಡು ಹೋಗೋದು ನೋಡಬೇಕು ದೊಡ್ಡಪ್ಪ. ಏನು ಸತ್ತಾಗ ಹೊತ್ಕೊಂಡು ಹೋಗ್ತಾರಾ? ನೀವು ಹೊತ್ಕೊಂಡು ಹೋಗ್ತೀರಾ ಇಲ್ಲ ನಾವು ಹೊತ್ಕೊಂಡು ಹೋಗ್ತೀವೋ? ಎಲ್ಲ ಬಿಟ್ಬಿಟ್ಟು ಹೋಗೋದೇ ಅಲ್ವಾ ದೊಡ್ಡಪ್ಪ? ಯಾಕೆ ನೀವು ಅರ್ಥ ಮಾಡ್ಕೊಳ್ಳಲ್ಲ? ಸಂಬಂಧದ ಬಗ್ಗೆ ನಿಮಗೆ ಪ್ರಾಮುಖ್ಯತೆ ಗೊತ್ತಿಲ್ಲ ದೊಡ್ಡಪ್ಪ ನಿಮಗೆ, ನಿಜವಾಗ್ಲೂ ಹೇಳ್ತೀನಿ.
ಓಹೋ, ಏನು ಭಗವದ್ಗೀತೆ ಹೇಳ್ತಿದ್ದಿಲ್ವ? ಅದೇನೋ ಭೂತದ ಕೈಲಿ ಭಗವದ್ಗೀತೆ ಹೇಳ್ಸ್ಕೊಂಡಂಗೆ ಆಯ್ತದೆ. ಮತ್ತು ನಿಮ್ಮ ಅತ್ತೆ ನಿಮ್ಮ ಮಾವನಿಗೆಲ್ಲವ ಓ ಯಾಕವ ಯಾಕೆ ಮನೆ ಮೇಲೆ ಲೋನ್ ತಗೊಂಡು ಅವ್ರನ್ನ ಅತಂತ್ರ ಮಾಡ್ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡಿದ್ಯೇ? ಇಷ್ಟೊಂದು ತಿಳುವಳಿಕೆ ಇರೋಳು, ಇಷ್ಟೊಂದು ಸಂಬಂಧಗಳು ಬೆಲೆ ಗೊತ್ತಿರೋಳು, ಅದು ಬೆಲೆ ಗೊತ್ತಿರ್ಬೇಕು ತಾನೇ? ಆ ಬೆಲೆನೂ ಗೊತ್ತಿರ್ಬೇಕು, ಗೊತ್ತಿರಬಾರ್ದು ಹೇಳು ನೀನೇ. ಆ ಬೆಲೆ ಮಾತ್ರ ಗೊತ್ತಿಲ್ಲ ಅಲ್ವಾ? ಆ ಬೆಲೆ ಗೊತ್ತಿಲ್ಲ ಅಲ್ವಾ? ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ದರೆ ನೀನು ಈ ಥರ ಆಡ್ತಿದ್ದಿಲ್ಲ. ಒಬ್ಬ ಮಗ ಅನ್ಕೊಂಡು ಪಾಪ ಅವ್ರು ಮದುವೆ ಮಾಡ್ಕೊಂಡ್ರು, ವಾರ ಗಂಟ್ಲು ಅವ್ರ ಮನೆ ಬಾಳ್ದಾನೆ ಬಂದೋಳು ನೀನು. ನೀನು ಏನು ಮಾತಾಡೋದು ನೀನು? ನಿನ್ನ ಬಾಯಲ್ಲಿ ಏನಿದು ನಿನ್ನ ಮಾತುಗಳು? ನಿನ್ನ ಕೈಲಿ ಹೇಳ್ಸ್ಕೋಬೇಕು ನೋಡಿ ನಾನು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗತ್ತೆ ನಾನು ಅಲ್ವಾ?
ಸರಿ ಬಿಡಿ ದೊಡ್ಡಪ್ಪ, ಆಯಿತು ಬಿಡಿ. ನಾನೇನು ಅಲ್ಲಿ ಬಾಳ್ದೇ ಬಂದಿಲ್ಲ, ಅವ್ರಿಗೆ ಬಾಳ್ಸೋಕ್ಕೆ ಯೋಗ್ಯತೆ ಇಲ್ಲ. ನಾನು ಹೇಳಿದ್ರು ನೀವು ನಂಬೋ ಪರಿಸ್ಥಿತಿಲಿಲ್ಲ ಬಿಡಿ, ಅದು ಹೆಂಗಾದ್ರೂ ಆಗಲಿ ನಂಬರು ನಂಬಿ ಬಿಡಿ ದೊಡ್ಡಪ್ಪ, ನಾವೇನು ಮಾಡೋಕ್ಕಾಗಲ್ಲ. ಆದರೆ ದೊಡ್ಡಪ್ಪ ದಯವಿಟ್ಟು ಹೇಳ್ತೀವಿ, ಇವತ್ತಿನ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ನಮ್ಮ ತಂದೆ ತೀರೋಗಿದ್ದಾರೆ, ಈಗ ನಮ್ಮ ಅಮ್ಮನಿಗೆ ಯಾರು ಗತಿ? ಈ ಮನೆಯನ್ನು ಕಿತ್ಕೊಬಿಟ್ರೆ ಅವ್ರು ಏನು ಮಾಡ್ತಾರೆ, ಏನು ಮಾಡ್ತಾರೆ? ಅದ್ರ ಬಗ್ಗೆ ಸ್ವಲ್ಪ ನೀವು ಯೋಚನೆ ಮಾಡಿದ್ದೀರಾ? ನೀವು ಮಾನವೀಯತೆ ಅನ್ನೋದಿದೆಯಾ ನಿಮಗೆ?
ನೀನು ನಿಮ್ಮ ಅತ್ತೆ ಬಾವನ ಮನೆ ಮೇಲೆ ಲೋನ್ ತಗೊಂಡು ಬಂದ್ಬಿಟ್ಟಿದ್ದಿಲ್ಲ, ಅವ್ರ ಬೀದಿಗೆ ಬೀಳಂಗೆ ಆಗೋರಲ್ಲ, ಅವ್ರ ಪರಿಸ್ಥಿತಿ ಏನು? ನಿಮ್ಮಪ್ಪ ನಿಮ್ಮ ಅವ್ವ ಅನ್ನೋದು ನಿನ್ನ ಕನಿಕರಣ ಬಂದ್ಬಿಡ್ತದೆ. ಅವರು ನಿನ್ನ ಗಂಡಂಗೆ ಅವ್ವಪ್ಪ ಅಲ್ಲ, ಅವ್ರ ಬೀದಿಗೆ ಬರ್ಬೋದಾ?
ದೊಡ್ಡಪ್ಪ ನೀವು ನಮ್ಮದು ನಿಮ್ಮದು ಮಾತಾಡಿ, ಬೇರೆದೆಲ್ಲ ಯಾಕೆ ಸೇರಿಸ್ಕೊಂಡು ಮಾತಾಡ್ತಾ ಇದ್ದೀರಾ? ಅದೆಲ್ಲ ಏನಕ್ಕೆ ನಿಮಗೆ? ನಮ್ಮ ಸಮಾಚಾರ ಎಲ್ಲ ಏನಕ್ಕೆ? ಅದು ಅವ್ರ ಮನೆಗೆ ಬಿಟ್ಟಿದ್ದು, ನಮ್ಮ ಮನೆಗೆ ಬಿಟ್ಟಿದ್ದು. ನೀವು ಇಲ್ಲಿ ಮಾತಾಡಬೇಕಾಗಿರೋ ಮಾತು ಮಾತ್ರ ಮಾತಾಡಿ ನೀವು, ಅವೆಲ್ಲ ನಿಮ್ಗೆ ಅವಶ್ಯಕತೆ ಇಲ್ಲ ದೊಡ್ಡಪ್ಪ. ಸುಮ್ಮನೆ ಏನಕ್ಕೆ ಅವೆಲ್ಲ ಮಾತಾಡ್ತೀರಾ ನೀವು? ನಿಮಗೆ ಬೇಕಾಗಿರೋದು ಮಾತ್ರ ಮಾತಾಡಿ ನೀವು, ಅದೆಲ್ಲ ಮಾತಾಡೋಂಥ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇದ್ದದೋ ಇಲ್ವೋ ಅನ್ನೋದು ನನಗೆ ಗೊತ್ತು, ನಿನಗೆ ಗೊತ್ತಿಲ್ಲ ಸರಿಯಾ? ನಿನ್ನ ಉಪದೇಶ ಕೇಳಿ ದಡ್ಡಾಗಕ್ಕೆ ನಾನೇನು ಪೆದ್ದಲ್ಲ ನಾನು, ನಿನ್ನ ಗಂಡಲ್ಲ ನಾನು. ನಿನ್ನ ಗಂಡಂಗೆ ಹೆಂಡ್ತಿ ಮತ್ತೆ ಕಟ್ಕೊಂಡು ಬಂದ ಬರೋಕ್ಕೆ ನಾನು ನಿನ್ನ ಗಂಡಂತ ದಡ್ಡ ಬಡಿಯೋದಲ್ಲ ನಾನು, ಆಯಿತಾ? ಹೆಂಗಿರ್ಬೇಕು ಹಂಗಿರು ನಾನು ಕುಟೆ ಅತಿಯಾಗಿ ಆಡಬೇಡಿ. ಮನೆ ಖಾಲಿ ಮಾಡೋರೋ ಇಲ್ವೋ ಹೇಳಿ. ಈ ಕೋರ್ಟ್ ರೀತಿಲಿ ಕಾನೂನು ರೀತಿಲಿ ಹೆಂಗೆ ಬರ್ಬೇಕು ಹಂಗೆ ಬಂದು ತಗೊಳಕ್ಕೂ ಗೊತ್ತು. ಒಳ್ಳೆ ರೀತಿಲಿ ಖಾಲಿ ಮಾಡ್ಕೊಂಡು ಹೋದ್ರೆ ಹೆಂಗೆ ಅಂತ ಕೇಳೋದಂತ ಬಂದೆ ಒಂದು ಮಾತಾ, ಹೆಂಗೆ ಹೇಳಿ ಅದನ್ನ.
ಇಲ್ಲ ಬಾವ, ಅದೇನಾಗುತ್ತೋ ಆಗಲಿ, ನಾನು ಕೋರ್ಟಲ್ಲೇ ಉತ್ತರ ಕೊಡ್ತೀನಿ ನಾನು. ಇದೆಲ್ಲ ನಾನು ತಮಾಷೆ ವಿಷಯ ಅಲ್ಲ. ನಾನು ಯಾಕೆ ಬಿಟ್ಕೊಡ್ಲಿ ನಾನು? ಇದು ನಾನು ಕಟ್ಟಿರೋ ಮನೆ, ನನ್ನ ಗಂಡ ನಾನು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಕಟ್ಟಿರೋ ಮನೆ, ನಿಮಗೆ ಬಿಟ್ಕೊಡೋಕ್ಕಾಗಲ್ಲ ನಾನು.
ಆಯ್ತು ಆಯಿತು ಬಿಡವ, ತಲೆಗೆಡ್ಸ್ಕೊಬೇಡ. ಹೆಂಗೆ ಕಾನೂನು ರೀತಿಲೇ ಖಾಲಿ ಮಾಡಿಸ್ಬೇಕು ನನಗೆ ಗೊತ್ತು, ನಾನು ಖಾಲಿ ಮಾಡಿಸ್ತೀನಿ, ಆಯಿತು ಬಿಡು.
ದೊಡ್ಡಪ್ಪ, ಈ ವಿಷಯ ನಿಮ್ಗೆ ಹೆಂಗೆ ಗೊತ್ತಾಯ್ತು? ನಮ್ಮ ಹೆಸರಲ್ಲಿರೋ ವಿಷಯ ಯಾರು ಹೇಳ್ದೋ ನಿಮಗೆ?
ಯಾರು ಹೇಳಿ ಅದು ಕಟ್ಕೊಂಡು ನಿಮಗೇನು ಇದು ಹೇಳಿ, ಇದು ನಿಜ ತಾನೇ? ನಮ್ಮ ಮನೇಲಿ ನಮ್ಮ ಹೆಸರಿರೋ ನಿಜ ತಾನೇ? ಚೆಕ್ ಮಾಡಿಸಿ ನೋಡೀನಿ, ಇನ್ಯಾಕೆ ನಿಮಗೆ ಯಾರು ಹೇಳಿ ಯಾರು ಬಿಡಲಿ, ಸತ್ಯ ಅನ್ನೋದು ತಿಳುವಳಿಕೆ ಬಂದದ್ದು ನನಗೆ. ನನ್ನ ಮನ್ಸಿಗೆ ಗೊತ್ತು, ನಾನು ಕೇಳಿದೆ, ಹೋಗಿ ಚೆಕ್ ಮಾಡಿಸ್ದೆ. ನನಗೆ ಯಾರು ಹೇಳ್ಕೊಟ್ಟಿಲ್ಲ ನನಗೆ.
ನನಗೆ ಗೊತ್ತು ಯಾರು ಹೇಳಿದಾಳೆ, ಯಾವಳು ಹೇಳಿದಾಳೆ ಲೋಫರ್ ಮುಂಡೆ ಅಂತ. ನನಗೇನು ಗೊತ್ತಿಲ್ವಾ? ಆ ಲೋಫರ್ ಮುಂಡೆನ ಸುಮ್ಮನೆ ಬಿಡಲ್ಲ ನಾವು.
ಏನಾರು ಮಾಡ್ಕೊಂಡು ನನಗೇನು ಹೇಳಿಯೇ ನೀನು? ನನಗೇನು ಹೇಳಿಯೇ? ಈ ಖಾಲಿ ಮಾಡೋರಲ್ವ ನೀವು?
ಇಲ್ಲ ದೊಡ್ಡಪ್ಪ, ಅದೇನಾರೇ ಆಗಲಿ ಕಾನೂನು ರೀತಿಯಲ್ಲೇ ಹೋರಾಟ ಮಾಡ್ತೀವಿ ನಾವು.
ಹ್ಞೂ, ಹೋರಾಟ ಮಾಡಿ ಮಾಡಿ. ಹೊಸಿ ದುಡ್ಡಿರೋದೇನೋ ಖರ್ಚು ಮಾಡ್ಕೋಬೇಕಲ್ಲ, ಮಾಡ್ಕೊಳ್ರವ, ಮಾಡ್ಕೊಳ್ಳಿ. ಮುಗ್ದೋಲಿ ನಿಮ್ಮ ಕತೆ ನುಣಿಗೆ ಮುಗ್ದೋಲಿ, ಖರ್ಚು ಮಾಡಿ ಖರ್ಚು ಮಾಡಿ.
ನಾನು ಹೇಳ್ದೆ ನಿನಗೆ, ಆ ರುಕ್ಮಿಣಿ ಅಮ್ಮನ ಬಾಯಿ ಸರಿಲ್ಲ, ಅವಳು ಹೇಳ್ಬೇಡ ಅಂತ. ನೋಡಿ ಹೆಂಗೆ ಬಿಟ್ಟೋಗಿದ್ದಾಳೆ. ಸುಮ್ಮನೆ ಕುತ್ಕೊಳ್ಳೆ ಬಾಯಿ ಮುಚ್ಕೊಂಡು, ತಿರ್ಗಾ ಹೇಳ್ಬೇಡ ನೀನು. ಅಲ್ಲ ಕಣೆ, ನಿಂಗೆ ಸ್ವಲ್ಪನೂ ಗೊತ್ತಾಗಲ್ವಾ? ನೀನೇ ತಾನೇ ಫೋನ್ ಮಾಡಿ ನಮ್ಮ ದೊಡ್ಡಪ್ಪನ ಮನೆ ಹತ್ರ ಹೋಗ್ಬೇಡ ಅಂತ ಅರ್ಗಲ್ಸ್ತಾಳು. ಅವಳು ಮರ್ತ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿರ್ಲಿಲ್ವಾ? ಏನಕ್ಕೆ ನೀನು ಅನಿಸ್ತೆ ಅವಳಿಗೆ? ನೀನೇ ಫೋನ್ ಮಾಡಿ ಅನ್ಸ್ಬಿಟ್ಟು ಇವಾಗ ನನಗೆ ಮಾತಾಡೋದು ನಾನೇನು ಮಾಡಲಿ? ಆ ಮುಂಡೆ ನಾನು ಸುಮ್ಮನೆ ಬಿಡಬೇಡ್ದು ಅಮ್ಮ, ಸರಿಯಾದ ಕೆಲಸ ಮಾಡಬೇಕು ಅವಳನ್ನ. ಥೂ, ಎಂಥ ಚಾಡ್ಗುರ್ಕಿನಮ್ಮ, ಒಂದೇ ಗಳಿಗೆ ಯಾವ ಥರ ತಂದಿಟ್ಲು ನೋಡು ಆ ಮನೆ ಹಾಳಿ. ಲೋಫರ್ಗೆ ಫೋನ್ ಮಾಡಿ ಹೋಗಿ ಚೆನ್ನಾಗಿ, ಅವಳೇ ಹೇಳಿರೋದು, ಈ ನನ್ನ ಮಗ ಹೇಳ್ತಾ ಇಲ್ಲ ಅಷ್ಟೇ. ಎಂಥ ಮನೆ ಹಾಳು ಬುದ್ಧಿ ಕಲ್ತಿದ್ದಾಳಮ್ಮ ಅವಳು, ಬರೀ ಮನೆ ಹಾಳು ಬುದ್ಧಿನೇ ಅಮ್ಮ ಅವಳು ಕಲ್ತಿರೋದು. ಆ ಲೋಫರ್ಗೆ ಫೋನ್ ಮಾಡಿ ಎಲ್ಲರೂ ಕರೆದು ಚೆನ್ನಾಗಿ ಬಿಡ್ಬೇಕಮ್ಮ ನಾಲ್ಕು. ಕರಿ ಕರಿ, ಏನಾದರೂ ಪೂಸಿ ಮಾಡಿ ಕರಿಯ ಅವಳನ್ನ. ಅವಳಿಗೆ ಬೋಟಿಗಳಿಗೆ ತೆಗಿಬೇಕು ಕಣೆ, ಅವಳಿಗೆ ಸುಮ್ಮನೆ ಬಿಡಬಾರ್ದು. ಸರಿಯಮ್ಮ, ಹಂಗೆ ಮಾಡೋಣ, ಫೋನ್ ಮಾಡ್ತೀನಿ ಇರು. ಅದೆಂಗಾರೆ ಅಲ್ಲಿ ಕಣೆ, ಇವಾಗ ಏನೋ ಅಮ್ಮ ಮಾಡೋದು? ಇವಾಗ ಲಾಯರ್ ಹಿಡಿದ್ರು ಅವ್ರಿಗೆಲ್ಲ ಖರ್ಚು ಮಾಡಬೇಕಾಗುತ್ತಲ್ಲ ಅಮ್ಮ. ಅವ್ನು ಬಂದ ತಕ್ಷಣ ಒಪ್ಕೊಂಡು ಅವ್ನು ಕೊಡೋದಕ್ಕಿಂತ ಹೊಸ ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ ನೋಡು. ಲಾಯರ್ ಹತ್ರ ಎಲ್ಲ ಮಾತಾಡೋಣ, ಏನಾದ್ರು ನಮ್ಮ ಕಡೆ ಇದ್ರೂ ಇರ್ಬೋದಲ್ವಾ? ಸುಮ್ಮನೆ ಏನಕ್ಕೆ ಪ್ರಯತ್ನ ಪಡ್ತಾನೆ, ಏನಕ್ಕೆ ಕೊಟ್ಬಿಡ್ಬೇಕು? ಈಗ 3 ಲಕ್ಷ ದುಡ್ಡಿದೆ ಅಲ್ವಾ, ಹತ್ತಿರೋ ಗಂಟೆ ಹೋರಾಟ ಮಾಡೋಣ ಬಿಡಮ್ಮ. ಅಲ್ಲ ಕಣೆ, ಆದರೆ ಸಕ್ಸಸ್ ಆದ್ರೆ ಆಗ್ಬೋದು, ಆಗಲಿಲ್ಲ ಅಂದರೆ ಹಂಗೆ ಅನ್ಕೊಂಡು ದುಡ್ಡಿನ ಮುಖ ನೋಡ್ಕೊಂಡು ಇದು ಮಾಡೋಕ್ಕಾಗುತ್ತಮ್ಮ? ನೀನು ಸರಿ ಬಿಡು, ಚೆನ್ನಾಗಿರೋ ಮನೆ ಕಳ್ಕೊಳಕ್ಕಾಗುತ್ತಾ? ನೋಡೋಣ, ದುಡ್ಡಿನ ಮುಖ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇವಾಗ ಅವನಿಗೂ ನಮಗೂ ದೊಡ್ಡಪ್ಪನಿಗೂ ನಮಗೂ ಚಾಲೆಂಜ್ ಬಿದ್ದಿದೆ. ಹೇಗಾದರೂ ಮಾಡಿ ಕಾನೂನು ರೀತಿಲಿ ಇರೋ 3 ಲಕ್ಷ ಖರ್ಚಾದರೂ ಪರವಾಗಿಲ್ಲ, ಏನಾದರೂ ಮಾಡಿ ನಾವು ಕಾನೂನು ರೀತಿಲಿ ನಮ್ದಾಗಿ ಪಡ್ಕೊಳ್ಳೇಬೇಕಮ್ಮ. ಏನೋ ಕಾಣೆ ಕಣಮ್ಮ, ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ. ಏನು ಹಣೆ ಬರ ತಂದಿದ್ದೀನೋ ಏನೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.